The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸೂರ್. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ರಾಜ್ಯದಲ್ಲಿ ಗ್ರಹಣ ಹಿಡಿದಿರುವಂತದ್ದು. ಯಾಕಂತ ಹೇಳಿದ್ರೆ ಕಳೆದ 5 ವರ್ಷಗಳಿಂದ ಯಾವುದೇ ರೀತಿಯಂತ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೀತಿಲ್ಲ. ಒಂದು ಕಡೆಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಚುನಾವಣೆ ನಡೆದಿದ್ರೆ, ಮತ್ತೊಂದು ಕಡೆ bbmp ಚುನಾವಣೆ ಕೂಡ ನಡೀತಿಲ್ಲ. ಇದ್ರ ಜೊತೆಗೆ ಶಿವಮೊಗ್ಗ ಸೇರಿದಂತೆ ಬಹಳಷ್ಟು ಮಹಾನಗರ ಪಾಲಿಕೆಗಳಿಗೂ ಕೂಡ ಚುನಾವಣೆ ನಡೀತಿಲ್ಲ. ಈ ಒಂದು ಚುನಾವಣೆ ಮುಂದೂಡಿಕೆ ಆಗ್ತಿರೋದಕ್ಕೆ ಕಾರಣ ಏನು? ಈ ಎಲ್ಲ ವಿಚಾರಗಳ ಕುರಿತಂತೆ ನಾವೀಗ ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮೊದಲು ಈ ಒಂದು ಚರ್ಚೆಗೆ ಸಂಕೇತ್ ಎಣಗಿ ಸರ್ ಅವರನ್ನ ನಾವು ಸ್ವಾಗತಿಸೋಣ. ಸಂಕೇತ್ ಎಣಗಿ ಸರ್ ಅವರು ರಾಜಕೀಯ ವಿಶ್ಲೇಷಕರು ಹಾಗೂ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್ ನಿಮ್ಗೆ.
ನಮಸ್ಕಾರ.
ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂತಹ ಶಂಕರ್ ಪಾಗೋಜಿಯವರು ಕೂಡ ನಮ್ಮ ಈ ಚರ್ಚೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಶಂಕರ್ ಪಾಗೋಜಿಯವರು, ನಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಂಕೇತ್ ಸರ್, ಈಗಾಗ್ಲೇ ನಾನು ನಿಮಗೆ ಮೊದಲನೇದಾಗಿ ಪ್ರಶ್ನೆಯನ್ನ ಮಾಡೋದಾದ್ರೆ, ಈ ಸ್ಥಳೀಯ ಸಂಸ್ಥೆಗಳು ಅಂತ ಹೇಳಿದ್ರೆ ಅಧಿಕಾರ ವಿಕೇಂದ್ರೀಕರಿಸೋದಕ್ಕಾಗಿ ಮಾಡಿರುವಂತದ್ದು ಅಂತ ನನಗಿರುವಂತಹ ಅನುಭವ, ನನಗಿರುವಂತಹ ಮಾಹಿತಿ ಒಂದು. ಹೀಗಾಗಿ ಈ ಒಂದು ಚುನಾವಣೆಯನ್ನ ಕಾಲ ಕಾಲಕ್ಕೆ ತಕ್ಕಂತೆ ನಡೆಸದೇ ಇರುವಂತದ್ದು ಇದು ಯಾರ ಜವಾಬ್ದಾರಿ ಸರ್?
ಇದು ಎಲೆಕ್ಷನ್ ಕಮಿಷನ್ ಅಲ್ಲದೆ ಆಯಾ ಸರ್ಕಾರಗಳ ಜವಾಬ್ದಾರಿ. ಇದು ಮೂಲತಃ ಒಂದು ಇದು ಸಂವಿಧಾನಾತ್ಮಕವಾದ ಒಂದು ಕರ್ತವ್ಯ. ಇದು ಅವ್ರಿಗೆ ಅನುಕೂಲ ಆಗ್ತದೆ, ಇವ್ರಿಗೆ ಅನುಕೂಲ ಆಗ್ತದೆ ಅನ್ನೋ ಮಾತಿನಿಂದ ಹೊರತಾಗಿ ಸಂವಿಧಾನಾತ್ಮಕವಾದ ಒಂದು ಕರ್ತವ್ಯ. 73rd amendment ಏನಾಯ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಂಗೆ ತಿದ್ದುಪಡಿಯಲ್ಲಿ ಈ ಇಲೆಕ್ಷನ್ ಬಗ್ಗೆ, ಲೋಕಲ್ ಬಾಡಿಗಳ ಬಗ್ಗೆ ಒಂದು ಅಳವಡಿಸಲಾಯಿತು. ಅದರ ಮೂಲ ಉದ್ದೇಶ ಏನಿತ್ತು ಅಂತಂದ್ರೆ, ಒಂದು ದೇಶ ಬಲಪಡಬೇಕು ಅಂತಂದ್ರೆ ಅಥವಾ ಬಲಿಷ್ಠವಾಗಿ ಎಲ್ಲಾ ರೀತಿ ಎಲ್ಲಾ ಅಂಗಗಳಲ್ಲಿ ಬೆಳಿಬೇಕು ಅಂತಂದ್ರೆ, ಸ್ಥಳೀಯ ಸಂಸ್ಥೆಗಳು ಅಂತ ಏನಿರ್ತವೆ ಅವನ್ನ ಎಲ್ಲವನ್ನು ಬೆಳೆಸಿದಾಗ ಮಾತ್ರ ಈ ಒಂದು ದೇಶ ಅಥವಾ ನಾಡು ಕಟ್ಟುವಲ್ಲಿ ಅಥವಾ ಅಭಿವೃದ್ಧಿಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕು ಅನ್ನೋದೇ ಒಂದು ಮೂಲ ಉದ್ದೇಶವಾಗಿದೆ.
ಹೌದು ಹೌದು.
ಹಾಗಾಗಿ ಇದು ಕೇವಲ ಎಲೆಕ್ಷನ್ ಕಮಿಷನ್ ಮೇಲೆ ಭಾರ ಹಾಕಿ ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಕೇಂದ್ರ ಸರ್ಕಾರಗಳಾಗ್ಲಿ ಸುಮ್ಮನೆ ಕೂತ್ಕೊಳ್ಳೋ ಹಾಗಿಲ್ಲ. ಇದು ಎಲ್ಲರ ಒಟ್ಟಾರೆ ಸಂವಿಧಾನಾತ್ಮಕ ಕರ್ತವ್ಯ ಅಂತ ನನ್ನ ಅಭಿಪ್ರಾಯ.
ಎಸ್, ಹೌದು ಸರ್. ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯದ 31 ಜಿಲ್ಲಾ ಪಂಚಾಯತಿಗಳ ಹಾಗೂ 234 ತಾಲೂಕು ಪಂಚಾಯತಿಗಳ ಚುನಾವಣೆ ಆಗದೆ ಇರುವಂತದ್ದು. ಜೊತೆಗೆ ಅಂತಂದ್ರೆ ಈ ಒಂದು ಚುನಾವಣೆ ಆಗದೆ ಇರೋದಕ್ಕೆ ರಾಜಕೀಯ ಕಾರಣಗಳನ್ನ ವಿಶ್ಲೇಷಣೆ ಮಾಡೋದಾದ್ರೆ ಶಂಕರ್ ಬಾಗೋಜಿ ಏನ್ ಹೇಳ್ತಾರೆ, ಇದಕ್ಕೆ ಏನು ರಾಜಕೀಯ ಕಾರಣಗಳಿರ್ಬೋದು ಈ ಒಂದು ಚುನಾವಣೆಯನ್ನ ರಾಜ್ಯ ಸರ್ಕಾರಗಳು ಮುಂದೆ ಹಾಕ್ತಾ ಬಂದಿರೋದಕ್ಕೆ? ನಮ್ಮ ರಾಜ್ಯ ಮಾತ್ರವಲ್ಲ, ದೇಶದ ಎಲ್ಲ ರಾಜ್ಯ, ಬಹುತೇಕ ರಾಜ್ಯಗಳಲ್ಲಿ ಇದೇ ರೀತಿಯಂತ ಪರಿಸ್ಥಿತಿ ಎಂಬಂತ ಒಂದು ವರದಿ, ಒಂದು ಮಾಹಿತಿ ಇದೆ.
ಅನಿಲ್ ಅವರೇ, ಈ ಸ್ಥಳೀಯ ಸಂಸ್ಥೆಗಳು ಅನ್ನುವಂಥದ್ದು ಈಗಾಗಲೇ ಸಂಕೇತ್ ಏನ್ಗಿ ಸರ್ ಹೇಳ್ದಂಗೆ ಅಧಿಕಾರ ವಿಕೇಂದ್ರೀಕರಣ ಮತ್ತು ಸ್ಥಳೀಯ ಮಟ್ಟದಲ್ಲಿ ಆಡಳಿತ ನಡೀತಾ ಇದ್ರೆ ದೇಶದ ಅಭಿವೃದ್ಧಿ ಆ ಮಟ್ಟ ಅಲ್ಲಿಂದನೇ ಶುರುವಾಗತ್ತೆ ಅನ್ನುವಂಥದ್ದು. ಇದಕ್ಕೆ ಸಂವಿಧಾನದಲ್ಲಿ ಕಡ್ಡಾಯವಾಗಿ ಯಾವ ಸ್ಥಳೀಯ ಸಂಸ್ಥೆ ಇರ್ಬೋದು ಅಥವಾ ಯಾವುದೇ ಸಂಸ್ಥೆಯ ಚುನಾವಣೆ ಅವು ಅಧಿಕಾರಾವಧಿ ಮುಗಿಯೋದಕ್ಕೆ ಮುಂಚೆನೆ ಚುನಾವಣಾ ಆಯೋಗ ಮಾಡಿ ಅವುಗಳ ಮತ್ತ ಹೊಸ ಬಾಡಿಯನ್ನ ರಚನೆ ಮಾಡ್ಬೇಕನ್ನುವಂತಹದ್ದು ಸಂವಿಧಾನದಲ್ಲಿ ಇದ್ರೂ ಕೂಡ ಈ ರಾಜ್ಯ ಸರ್ಕಾರಗಳು ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮಾಡೋದಕ್ಕೆ ಸಾಕಷ್ಟು ಆಲೋಚನೆಗಳನ್ನ ಮಾಡುವಂತದ್ದು. ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ಪ್ರತಿಯೊಂದು ಪಕ್ಷವೂ ಕೂಡ ಅಧಿಕಾರದಲ್ಲಿರುವಂತಹ ಪಕ್ಷ ಬಹುತೇಕ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಒಂದಿಲ್ಲ ಒಂದು ರೀತಿಯ ಕಾರಣದಿಂದ ಮುಂದೂಡುವಂತಹ ಒಂದು ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಇರುವಂತದ್ದನ್ನ ನಾವು ನಮ್ಮ ಈ ಇತಿಹಾಸದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಆ ರೀತಿ ನೋಡಿದ್ರೆ ಅಧಿಕಾರ ವಿಕೇಂದ್ರೀಕರಣದ ಮಾತೃಭೂಮಿ ನಮ್ಮದು ಕರ್ನಾಟಕ. ಕರ್ನಾಟಕದಿಂದಲೇ ಅಧಿಕಾರ ವಿಕೇಂದ್ರೀಕರಣದ ಒಂದು ಯುಗ ಆರಂಭವಾಗಿರುವಂತದ್ದು. ಇಲ್ಲಿ ಅಧಿಕಾರ ವಿಕೇಂದ್ರೀಕರಣ ಆರಂಭವಾಗಿದ್ರು ಕೂಡ ಇತ್ತೀಚಿನ ವರ್ಷಗಳಲ್ಲಿ ಸರ್ಕಾರಗಳು ಆಡಳಿತ ನಡೆಸುವಂತವರು ಏನು MLAಗಳಿದ್ದಾರೆ, ಅವರು ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನಡೆಸೋದಕ್ಕೆ ಸಾಕಷ್ಟು ಒಂದು ರೀತಿಯ ವಿಳಂಬ ಧೋರಣೆ ಅನುಸರಿಸುವಂತದ್ದು, ಬೇರೆ ಬೇರೆ ಕಾರಣಗಳನ್ನ ಒಡ್ಡುವಂತದ್ದು. ಇಲ್ಲಿ ಎರಡು ರೀತಿಯ ಒಂದು ಅಧಿಕಾರ ವಿಕೇಂದ್ರೀಕರಣವನ್ನ ತಡೆಯೋದಕ್ಕೆ ಅಥವಾ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ಕೊಡದೇ ಇರೋದಕ್ಕೆ ಎರಡು ರೀತಿಯ ಕಾರಣಗಳನ್ನ ನಾವು ಇದನ್ನ ಮಾಡಬಹುದು.
ಹೌದು.
ಒಂದು, ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ಕೊಟ್ರೆ ಅಲ್ಲಿ ಸ್ಥಳೀಯ ಏನು ಅವರ ಕಾರ್ಯಕರ್ತರಿರ್ತಾರೆ ಅಥವಾ ಅಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇರ್ತಾರೆ, ಅವ್ರಿಗೆ ಅಧಿಕಾರ ಕೊಟ್ರೆ ನಮ್ಮ ಒಂದು ಪವರ್ ಕಡಿಮೆ ಆಗತ್ತೆ ಅಥವಾ ನಮ್ಮ ಹಿಡಿತ ತಪ್ಪತ್ತೆ ಅನ್ನುವಂತ ಒಂದು ಆತಂಕ ಶಾಸಕರಲ್ಲಿ ಬಹುತೇಕ ಇರುವಂತದ್ದು. ಇದು BBMP ಆಗಿರ್ಬೋದು ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲೂ ಆಗಿರ್ಬೋದು. ಯಾಕಂದ್ರೆ ಕಳೆದ 4 ವರ್ಷಗಳಿಂದ BBMP ಚುನಾವಣೆಯಾಗಿ 5 ವರ್ಷ ಆಯ್ತು, ಈಗ ಜಿಲ್ಲಾ ತಾಲೂಕ್ ಪಂಚಾಯತಿ ಚುನಾವಣೆಗಳಾಗಿ 4 ವರ್ಷಗಳಾಯ್ತು. ಈ ವಿಚಾರದಲ್ಲಿ ಎರಡು ಮೂರು ಪಕ್ಷಗಳು ಕೂಡ ಅಧಿಕಾರ ಅನುಭವಿಸಿದಾವೆ ಕರ್ನಾಟಕದಲ್ಲಿ. ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು ಮತ್ತು JDS ಕೂಡ ಮೂರು ಪಕ್ಷಗಳು ಅಧಿಕಾರ ಅನುಭವಿಸಿದ್ರು ಕೂಡ ಒಂದು ಮೀಸಲಾತಿ ವಿಚಾರದಲ್ಲಿ ಕೋರ್ಟ್ ಮುಂದೆ ಹೋಗುವಂತದ್ದು ಅಥವಾ ಕ್ಷೇತ್ರ ಮರು ವಿಂಗಡಣೆ ವಿಚಾರದಲ್ಲಿ ಕೋರ್ಟ್ ಮುಂದೆ ಹೋಗುವಂತದ್ದು, ಇದೆಲ್ಲವನ್ನು ಹಂತ ಹಂತವಾಗಿ ಒಂದಿಲ್ಲ ಒಂದು ಕಾರಣಗಳನ್ನ ಇಟ್ಟುಕೊಂಡು ರಾಜಕೀಯ ಕಾರಣದಿಂದಾಗಿ ಈ ರೀತಿಯ ಒಂದು ಮುಂದೂಡುತ್ತಾ ಬರ್ತಾ ಇರುವಂತದ್ದು ಅಂತ ನಾವು ಕಾಮನ್ ಆಗಿ ನೋಡ್ತಾ ಇರುವಂತದ್ದು.
ಓಕೆ.
ಇದಕ್ಕೆ ಈಗಾಗಲೇ ಎಣಗಿ ಸರ್ ಮಾತಾಡ್ತಾ ಇದ್ರು, ಅದೇ ಸಂವಿಧಾನದ ಒಂದು ಬದ್ಧತೆ ಇದ್ರೂ ಕೂಡ, ಸಂವಿಧಾನದಲ್ಲಿ ಕಡ್ಡಾಯವಾಗಿ ಚುನಾವಣೆ ನಡೆಸಬೇಕು ಅಂತ ಇದ್ರೂ ಕೂಡ ಸರ್ಕಾರಗಳು ಸಂವಿಧಾನವನ್ನ ಒಂದು ರೀತಿ ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಬಳಸ್ಕೊಳ್ತಾ ಇದ್ದಾರೆ. ರಾಜಕೀಯ ಪಕ್ಷಗಳು ತಮ್ಮ ಹಿತಾಸಕ್ತಿಗೆ ತಕ್ಕಂತೆ ಬಳಸ್ಕೊಳ್ತಾ ಇರುವಂತದ್ದು.
ಸಂವಿಧಾನ ದುರುಪಯೋಗ ಪಡಿಸಿಕೊಂಡಂತೆನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಈ ಕಳೆದ ಒಂದು 2-3 ವರ್ಷಗಳಲ್ಲಿ ಎಲ್ಲಾ ರಾಜಕೀಯ ಪಕ್ಷಗಳು ನಾವೇ ಸಂವಿಧಾನ ರಕ್ಷಕರು, ನಾವೇ ಸಂವಿಧಾನವನ್ನ ಉಳಿಸ್ತೀವಿ ಅನ್ನುವಂತ ಒಂದು ಸ್ಲೋಗನ್ಗಳನ್ನ ಹೇಳುವಂತದ್ದು, ಆಮೇಲೆ ಸಂಸತ್ನಲ್ಲಿ ಸಂವಿಧಾನದ ಪುಸ್ತಕವನ್ನು ಹಿಡ್ಕೊಂಡು ಅಡ್ಡಾಡುವಂತದ್ದು, ಇವೆಲ್ಲ ನೋಡಿದ್ರೆ ಇವ್ರು ಸಂವಿಧಾನವನ್ನ ರಕ್ಷಣೆ ಮಾಡುವವರು, ಕಡ್ಡಾಯವಾಗಿ ಸಂವಿಧಾನ ರಕ್ಷಣೆ ಮಾಡುವವರು ಅಥವಾ ಸಂವಿಧಾನ ಉಳಿಸುವಂತವರಾಗಿದ್ರೆ ಈ ರೀತಿಯ ವಿಷಯಗಳು ಬಂದಾಗ ಸ್ಥಳೀಯ ಸಂಸ್ಥೆಗಳಿಗೆ ಅಧಿಕಾರ ಕೊಡುವಂತದ್ದಾಗಿರ್ಬೋದು, ಚುನಾವಣೆ ನಡೆಸುವಂತದ್ದಾಗಿರ್ಬೋದು, ಇಂತಹ ವಿಷಯ ಬಂದಾಗ ಯಾಕೆ ಸಂವಿಧಾನವನ್ನ ಉಲ್ಲಂಘನೆ ಮಾಡ್ತಾರೆ?
Okay
ಸಂವಿಧಾನದ ಆಶಯ ಏನಿದೆ ಅದನ್ನ ಪಾಲನೆ ಮಾಡಬಹುದಿತ್ತು ಇವರು. ಆ ಆಶಯ ಪಾಲನೆ ಮಾಡೋದಕ್ಕೆ ಯಾರಿಗೂ ಇಷ್ಟ ಇಲ್ಲ. ಎಲ್ಲರೂ ಕೂಡ ತಮ್ಮ ಹಿತಾಸಕ್ತಿಯನ್ನು ನೋಡ್ಕೊಂಡೇ ಸಂವಿಧಾನದ ಹೆಸರಿನಲ್ಲಿ ಅಧಿಕಾರ ಮಾಡುವಂತದ್ದು ನಿರಂತರವಾಗಿ ನಡೀತಾ ಇದೆ ಅಂತ ಹೇಳ್ಬೋದು ಅನಿಲ್.
okay ಓಕೆ ಸಂಕೇತ ಸರ್, ಏನಂತ ಹೇಳಿದ್ರೆ ಈಗಾಗಲೇ ಶಂಕರ್ ಭಾಗೋಜಿ ಹೇಳಿದ ಹಾಗೆ ಈ ಸಂವಿಧಾನ ಪುಸ್ತಕ ಇಟ್ಕೊಳ್ಳೋದು ಅಥವಾ ರಕ್ಷಕರು ಎಂಬಂತದನ್ನ ಬರೀ ಒಂದು ಅದೊಂದು ರೀತಿ ಫ್ಯಾಷನ್ ಆಗ್ಬಿಟ್ಟಿದೆಯಾ ಅಂತ ಹೇಳಿದ್ರೆ, ಇಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ನೋಡಬಹುದು ನಾವು. ಮೊನ್ನೆನೂ ಕೂಡ ಒಂದು ಪ್ರತಿಭಟನೆಯಲ್ಲಿ ಸಂವಿಧಾನ ಪುಸ್ತಕವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಪ್ರದರ್ಶನವನ್ನು ಮಾಡಿದ್ರು ಹೌಸ್ ನಲ್ಲಿ. ಅದೇ ರೀತಿಯಾಗಿ ಕೇಂದ್ರದಲ್ಲಿ ಬಿಜೆಪಿನೂ ಕೂಡ ಸಂವಿಧಾನ ರಕ್ಷಣೆಗಾಗಿ ಕೆಲವೊಂದಿಷ್ಟು ಯೋಜನೆಗಳನ್ನು ಹಮ್ಮಿಕೊಂಡಿರುವಂತದ್ದು ಅಥವಾ ಹೇಳಿಕೆಗಳನ್ನ ಕೊಡ್ತಿರುವಂತದ್ದು ಅಥವಾ ಬೇರೆ ಬೇರೆ ರೀತಿಯಾಗಿ ಸಂವಿಧಾನವನ್ನ ನಾವು ರಕ್ಷಣೆ ಮಾಡ್ತಾ ಇದ್ದೀವಿ, ನಿಜವಾದ ಸಂವಿಧಾನ ರಕ್ಷಣೆ ಮಾಡ್ತಿರುವಂತವ್ರು ಬಿಜೆಪಿ ಅಂತ ಹೇಳ್ತಿರುವಂತದ್ದು. ಹಾಗಾಗಿ ರಾಜಕೀಯ ಪಕ್ಷಗಳಿಗೆ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಅಥವಾ ರಾಜ್ಯದಲ್ಲಿ ಜೆಡಿಎಸ್ ಇರ್ಬೋದು, ಇವರಿಗೆ ಒಂದು ಫ್ಯಾಷನ್ ಆಗ್ಬಿಟ್ಟಿದೆಯಾ ಅಂತ ಹೇಳಿ. ಯಾಕಂದ್ರೆ ಸಂವಿಧಾನದಲ್ಲಿನೇ ನನಗೆ ಗೊತ್ತಿರುವಂತ, ನೀವೇ ಅದಕ್ಕೆ ಬೆಳಕು ಚೆಲ್ಲಬೇಕು, 243E ಹಾಗೂ 243U ವಿಧಿಗಳ ಪ್ರಕಾರ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಕಾಲಕ್ಕೆ ತಕ್ಕಂತೆ ಸರಿಯಾಗಿ ಮಾಡ್ಲೇಬೇಕೆಂಬಂತ ಒಂದು ಇದು ಇರುವಂತದ್ದು. ಹಾಗಾಗಿ ಇದೊಂಥರ ರಾಜಕೀಯ ಪಕ್ಷಗಳಿಗೆ ಸಂವಿಧಾನ ಪುಸ್ತಕವನ್ನು ಇಟ್ಟುಕೊಳ್ಳುವಂಥದ್ದು, ಜೊತೆಗೆ ಅದನ್ನ ನಾವು ರಕ್ಷಕರು ಅಂತ ಹೇಳ್ಕೊಳ್ಳುವಂಥದ್ದು, ಇದೊಂಥರ ಫ್ಯಾಷನ್ ಆಗಿದೆಯಾ ಅಂತ ಸರ್?
ಇವರು ಸಂವಿಧಾನ ರಕ್ಷಕರು ಅನ್ನೋಕ್ಕಿಂತ ಸಂವಿಧಾನ ಅಡಿಯಲ್ಲೇ ತಮ್ಮ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ತರ ಬಿಂಬಿಸ್ತಾ ಇದ್ದಾರೆ.
ಹೌದು.
ಇದು ಒಂದು. ಇವ್ರಿಗೆ ಏನೋ ತೊಂದರೆ ಆಗ್ತಾ ಇದೆ, ಇವ್ರಿಗೆ ವೈಯಕ್ತಿಕವಾಗಿ ತೊಂದರೆ ಆಗ್ತಾ ಇರೋದ್ರಿಂದ ಸಂವಿಧಾನದ ಮೊರೆ ಹೋಗಿ ಸಂವಿಧಾನದ ಅಡಿಯಲ್ಲಿ ತಮ್ಮ ರಕ್ಷಣೆಗೋಸ್ಕರ ಸಂವಿಧಾನದ ಪುಸ್ತಕ ಹಿಡಿತಾ ಇದ್ದಾರೆ ಏನೋ ಅನ್ನೋದ್ ರೀತಿ ಸ್ವಲ್ಪ ಅನ್ನಿಸ್ತಾ ಇದೆ ಜನರಿಗೂ ಕೂಡ. ಇದು ಒಂದು. ಎರಡನೇದ್ದು, ಈ ಸಂವಿಧಾನಾತ್ಮಕ ಒಂದು ಹುದ್ದೆಯಲ್ಲಿದ್ದಾಗ ಅಥವಾ ಸಂವಿಧಾನಬದ್ಧವಾದ ಒಂದು ಕರ್ತವ್ಯ ಇದ್ದಾಗ ಅಥವಾ ಎಲ್ಲಾ ರಾಜಕೀಯ ಪಕ್ಷಗಳು ಸಂವಿಧಾನಾತ್ಮಕವಾಗಿ ನಡೀತಾ ಇದ್ರೆ ಒಂದು ತಿದ್ದುಪಡಿ ಮಾಡಬಹುದಾಗಿತ್ತು ಈವರೆಗೂ ಕೂಡ, ಅಥವಾ ಏನಾದ್ರೂ ಈ ಕುರಿತು ಎಲ್ಲರೂ ಒಮ್ಮತಕ್ಕೆ ಬರಬಹುದಾಗಿತ್ತು.
ಎಸ್,
ಏನಂತಂದ್ರೆ, ಈ ಸ್ಥಳೀಯ ಚುನಾವಣೆಗಳಿಗೆ ಸಂಬಂಧಪಟ್ಟಂಗೆ ಅದು ನಿರಂತರವಾಗಿ ನಡಿಬೇಕು.
ಹೌದು
ಸ್ಥಳೀಯ ಸಂಸ್ಥೆಗಳು ಅಂತಂದ್ರೆ ಚುನಾವಣೆಗಳು ಕಾಲಕ್ಕೆ ತಕ್ಕಂಗೆ ಆಗ್ಲೇಬೇಕು.
ಹೌದು ಹೌದು ಹೌದು
ಇದು ಒಂದು.
ಹೌದು
ಎರಡನೇದ್ದು, ಅದರಲ್ಲಿ ನಾನಾ ವಿಚಾರಗಳು ಬರ್ತವೆ. ಒಂದು ರಿಸರ್ವೇಶನ್ ಬರುತ್ತೆ, ರೊಟೇಷನ್ ಆಫ್ ರಿಸರ್ವೇಶನ್ ಅಂತ ಬರುತ್ತೆ, ಡಿಲಿಮಿಟೇಷನ್ ಅಂತ ಬರುತ್ತೆ, ಪ್ಲಸ್ ಅದರಲ್ಲಿ ಬೇರೆ ಬೇರೆ ವಿಚಾರಗಳು ಬರ್ತವೆ.
ಎಸ್, ಹೌದು
ಈ ಎಲ್ಲಾ ವಿಚಾರಗಳನ್ನ ಇಲೆಕ್ಷನ್ ಯಾವಾಗ ಪೀರಿಯಡ್ ಮುಗೀತು, ಆ ಟರ್ಮ್ ಯಾವಾಗ ಮುಗೀತೋ ಅದಕ್ಕಿಂತ ಒಂದು ವರ್ಷ ಮುಂಚೆನೆ ಇವೆಲ್ಲ ಎಕ್ಸರ್ಸೈಸ್ ಮುಗಿಬೇಕು ಕಾನೂನಾತ್ಮಕವಾಗಿ. ಅವಾಗ ಏನಾಗುತ್ತೆ, ನಿರರ್ಗಳವಾಗಿ ನಿರಂತರವಾಗಿ ಅದು ಚಲಾವಣೆಯಲ್ಲಿ ಇರೋದಕ್ಕೆ ಅನುಕೂಲ ಆಗುತ್ತೆ. ಜನರಿಗೂ ಕೂಡ ಅಧಿಕಾರದ ಸ್ವಾದ ಸಿಗುತ್ತೆ ಮತ್ತು ಅಧಿಕಾರ ಏನ್ ನಡೆಸ್ತಿರ್ತಾರಲ್ಲ ಅದರ ಪರಿಣಾಮ ಜನರಿಗೆ ಆಗತ್ತೆ. ಈ ಮಧ್ಯ ಮಧ್ಯದಲ್ಲಿ ಅಂತರ ಆಗ್ತಾ ಹೋದ್ರೆ ಜನರಿಗೆ ಮುಟ್ಟಬೇಕಾಗಿದ್ದು ಮುಟ್ಟೋದಿಲ್ಲ, ವಿಳಂಬ ಆಗ್ತದೆ, ಅಭಿವೃದ್ಧಿ ವಿಳಂಬಗೊಳ್ತದೆ, ಕುಂಠಿತಗೊಳ್ತದೆ. ಮತ್ತೆ ಜನರ ಅಭಿವೃದ್ಧಿ ಅಥವಾ ತಾಲೂಕಿನ ಅಭಿವೃದ್ಧಿ ಅಥವಾ ಹಳ್ಳಿಗಳ ಅಭಿವೃದ್ಧಿ ಅಥವಾ ಈ ಬೇರೆ ಬೇರೆ ರೀತಿಯ ಸ್ಥಳೀಯ ಸಂಸ್ಥೆಗಳಂತ ನಾವೇನ್ ಹೇಳ್ತೀವಿ, ಲೋಕಲ್ ಬಾಡೀಸ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಕೂಡ ಅಭಿವೃದ್ಧಿ ಆಗದೆ ಹೋದ್ರೆ ಇದು ಒಬ್ಬರ ಹಿಡಿತದಲ್ಲಿ ಮಾತ್ರ ಸಿಗುವಂತದ್ದಾಗ್ಬಿಡುತ್ತೆ ಅಧಿಕಾರ. ಮತ್ತೆ ಅಧಿಕಾರ ಕೇಂದ್ರೀಕೃತಗೊಂಡ್ರೆ ಅಭಿವೃದ್ಧಿ ಸ್ವಲ್ಪ ಕುಂಠಿತಗೊಳ್ಳೋದು ಸಹಜ. ಅದೇನೋ ರಾಜಕೀಯ ಉದ್ದೇಶಗಳನ್ನ ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ರು ಕೂಡ ಈ ನಡೆಗಳು ಏನಿದಾವೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದ ನಾನು ಹೇಳ್ತಾ ಇರೋದು, maybe it's state election commission in state commission, state government, ಇವ್ರೆಲ್ಲಾ ಮಾಡ್ತಾ ಇರೋದು ಸಂವಿಧಾನಕ್ಕೆ ಬಗೆದಂತ ದ್ರೋಹ.
Yes sir.
ರಾಜಕೀಯ ಪಕ್ಷಗಳನ್ನ ಹಿಡಿದು ಹೇಳ್ತಾ ಇರೋದು ನಾವು, ಸರ್ಕಾರಗಳನ್ನ ಹಿಡ್ಕೊಂಡು ಹೇಳ್ತಾ ಇರೋದು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಅಥವಾ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಹಿಡ್ಕೊಂಡು ಹೇಳ್ತಾ ಇರೋದು.
ಹೌದು
ಈ ರೀತಿ ಮುನ್ನೆಚ್ಚರಿಕೆ ಕ್ರಮ ಕೈಕೊಂಡು ಮಾಡಿದ್ರೆ ಈ ತರ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಹೌದು ಸರ್.
ಕೋರ್ಟಿಗೆ ಹೋದ್ರೂ ಕೂಡ ಕೋರ್ಟ್ನು ಕೂಡ ಈ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕು, ಏನೇ ಇದ್ರೂ ಮುಂಚೆನೆ ತೀರ್ಮಾನ ಮಾಡ್ಬೇಕು, ಇಲ್ಲಾಂದ್ರೆ ಅದೇ ರೀತಿ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳ್ಬೇಕು. ಅಂದ್ರೆ ಸ್ಪಷ್ಟ ನಿಲುವು ಎಲ್ಲಾದ್ರೂ ಎಲ್ಲಾ ಅಂಗಗಳಲ್ಲೂ ಕೂಡ ಬೇಕು, ನ್ಯಾಯಾಂಗ ಆಗ್ಲಿ, ಕಾರ್ಯಾಂಗ ಆಗ್ಲಿ, ಮತ್ತೆ ಶಾಸಕಾಂಗದಲ್ಲೂ ಆ ರೀತಿ ಸ್ಪಷ್ಟ ನಿಲುವು ಇತ್ತು ಅಂದ್ರೆ, ಸಂವಿಧಾನಬದ್ಧವಾದ ನಿಲುವು ಇತ್ತು ಅಂದ್ರೆ ಈ ತರ ಸಮಸ್ಯೆ ಆಗ್ತಿರ್ಲಿಲ್ಲ.
ಹೌದು.
ಬಟ್ ಇದು ನಡೀತಾ ಇರೋದು ನೋಡಿದ್ರೆ ಇವ್ರು ಎಲ್ಲರೂ ಕೂಡಿ ಸಂವಿಧಾನಕ್ಕೆ ಅಪಚಾರ ಎಸಗ್ತಾ ಇದ್ದಾರೆ ಅಥವಾ ಸಂವಿಧಾನಕ್ಕೆ ದ್ರೋಹ ಬಗೀತಾ ಇದ್ದಾರೆ ಅನ್ನೋ ಅಂತ ಅನ್ಸ್ತಾ ಇದೆ.
ಹೌದು ಸರ್. ಯಾಕಂತ ಹೇಳಿದ್ರೆ ಈ ತಾಲೂಕಾ ಪಂಚಾಯತಿ ಚುನಾವಣೆ ನಡೆದು 2021 ಏಪ್ರಿಲ್ 21ಕ್ಕೆ ಈ ತಾಲೂಕಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳ, ಜಿಲ್ಲಾ ಪಂಚಾಯತಿಗಳ ಅಧಿಕಾರಾವಧಿ ಮುಗಿದಿದೆ. ಅದೇ ರೀತಿಯಾಗಿ ಸೆಪ್ಟೆಂಬರ್ ನಲ್ಲಿನೇ 2020 ಸೆಪ್ಟೆಂಬರ್ ನಲ್ಲಿ bbmp ಅಧಿಕಾರ ಕೂಡ ಮುಗಿದಿರುವಂತದ್ದು. ಹೀಗಾಗಿ ಎಲ್ಲೋ ಒಂದ್ ಕಡೆಗೆ ಇವರು ಈ ಕಾಲವನ್ನು ಮುಂದೂಡೋದು. ಇದಕ್ಕೆ ನನಗೆ ಇರುವಂತಹ ಮಾಹಿತಿ ಪ್ರಕಾರ ಬೆಂಗಳೂರಿನಲ್ಲಿನ ಒಂದು bbmp ಚುನಾವಣೆ ನಡೆಯೋದಕ್ಕೆ ಒಬ್ಬ ಶಾಸಕರನ್ನು ಹೊರತುಪಡಿಸಿದ್ರೆ ಉಳಿದಂತ 27 ಜನ ಶಾಸಕರು ಕೂಡ ಅದಕ್ಕೆ ವಿರೋಧವಾಗಿದ್ದಾರೆ ಎಂಬಂತ ಒಂದು ಮಾಹಿತಿ ಇರುವಂತದ್ದು. ಅದೇ ರೀತಿಯಾದಂತಹ ಒಂದು ಪರಿಸ್ಥಿತಿ ರಾಜ್ಯದಲ್ಲಿನೂ ಇರ್ಬೋದು. ಇದಕ್ಕೆ ಏನ್ ಹೇಳ್ತೀರಿ ಶಂಕರ್ ಪಾಗೋಜಿ ಅವರು?
ನಿಜ ಅನಿಲ್, bbmp ಚುನಾವಣೆ ಮುಂದೂಡುವ ವಿಚಾರದಲ್ಲಿ ಸ್ವತಃ ನಾನು ಅಧಿವೇಶನ ನಡೆದ ಸಂದರ್ಭದಲ್ಲಿ ನೋಡಿದೆ. ಶಾಸಕರ ಮನಸ್ಥಿತಿ ಹೇಗಿದೆ ಅಂದ್ರೆ, ಹೇಗಾದ್ರೂ ಮಾಡಿ ಚುನಾವಣೆಯನ್ನು ಮುಂದೂಡಬೇಕು, ಚುನಾವಣೆ ಮುಂದೂಡೋದಕ್ಕೆ ಏನಾದ್ರು ಒಂದು ಕಾರ್ಯತಂತ್ರ ರೂಪಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ, ಅಂದ್ರೆ ಎಲ್ಲಾ ಪಕ್ಷಗಳ ಶಾಸಕರು ಹೆಂಗ್ ಒಳಗ ಹೊಂದಾಣಿಕೆ ಆಗ್ತಾರೆ, ಅವರೇ ಒಳೊಳಗೆ ಇದಾಗ್ತಾರೆ ಅನ್ನೋದಕ್ಕೆ bbmp ಚುನಾವಣೆ ಮಾಡುವಂತ ಒಂದು ಒತ್ತಡ ಕೇಳಿ ಬಂದಾಗ ಅಥವಾ ಕೋರ್ಟ್ನಿಂದ ಇದು ಚುನಾವಣೆ ಆಗ್ಲೇಬೇಕು ಅಂತ ಒಂದು ಸೂಚನೆ ಬಂದಾಗ BBMP ಏನು ವಾರ್ಡ್ ಮರು ವಿಂಗಡಣೆ ಒಂದು ಕಾರ್ಯತಂತ್ರವನ್ನ ರೂಪಿಸ್ತಾರೆ.
ಹೌದು
ಅವಾಗ ಏನು 198 ವಾರ್ಡ್ಗಳಿದ್ದು ಅದನ್ನ 243ಕ್ಕೆ ಹೆಚ್ಚಳ ಮಾಡಬೇಕು ಅನ್ನುವಂತ ಒಂದು ತೀರ್ಮಾನಕ್ಕೆ ಸರ್ಕಾರ ಬರುತ್ತೆ.
ಹೌದು.
ಅದನ್ನ ಪ್ರತಿಪಕ್ಷ, ಆಡಳಿತ ಪಕ್ಷ ವಿಧೇಯಕ ಮಂಡನೆ ಮಾಡುತ್ತೆ. ಆ ವಿಧೇಯಕ ಮಂಡನೆ ಮಾಡಿದ್ದನ್ನ ಪ್ರತಿಪಕ್ಷ ವಿರೋಧ ಮಾಡುತ್ತೆ. ವಿರೋಧ ಮಾಡಿದ್ರು ಕೂಡ ಅಂದ್ರೆ ಮೇಲ್ನೋಟಕ್ಕೆ ಕಾಣುವಂತೆ ವಿರೋಧ ಮಾಡುವುದು, ಒಳೊಳಗೆ ಸರ್ಕಾರದ ಜೊತೆಗೆ ಒಂದು ಹೊಂದಾಣಿಕೆಯನ್ನ ಮಾಡಿಕೊಳ್ಳುವಂತದ್ದು.
ಎಸ್, ಹೌದು.
ಇದು ಸ್ವತಃ ವಿಧಾನಸೌಧದಲ್ಲಿ ನಡೆದಿರುವಂತದ್ದು, ಸ್ವತಃ ನಾನು ಕಣ್ಣಾರೆ ಕಂಡಿದ್ದೀನಿ. ಆ ವಿಚಾರದಲ್ಲಿ ಮತ್ತೆ ಹೊರಗೆ ಬಂದು ಆಡಳಿತ ಮತ್ತು ಪ್ರತಿಪಕ್ಷದ ನಾಯಕರು ಮಾತುಕತೆಯನ್ನ ಮಾಡಿಕೊಂಡು ಅದಕ್ಕೊಂದು ಕಮಿಟಿ ಮಾಡುವಂತದ್ದು, ಇದು ಜಂಟಿ ಸದನ ಸಮಿತಿ ರಚನೆ ಮಾಡುವಂತದ್ದು, ಆ ಸದನ ಸಮಿತಿ ವರದಿ ಕೊಡೋದಕ್ಕೆ ಒಂದು ವರ್ಷ ಟೈಮ್ ತಗೊಳ್ಳುವಂತದ್ದು, ಎಲ್ಲ ಲೆಕ್ಕಾಚಾರವನ್ನು ಹಾಕಿಕೊಂಡೇ ಚುನಾವಣೆಯನ್ನ ಮುಂದೂಡೋದಕ್ಕೆ ವ್ಯವಸ್ಥಿತವಾಗಿ ರಾಜಕಾರಣಿಗಳು ಅಂದ್ರೆ ಶಾಸಕರು ಮಾಡ್ತಾ ಇರುವಂತ ಒಂದು ಹುನ್ನಾರ, ಒಂದು ಪ್ರಯತ್ನ ಅಂತಾನೆ ಹೇಳ್ಬೋದು.
ಹೌದು. ಹೌದು.
ನನಗನ್ಸುವ ಮಟ್ಟಿಗೆ ಈ ವಿಚಾರದಲ್ಲಿ ಶಾಸಕಾಂಗ ಮತ್ತು ಕಾರ್ಯಾಂಗ ಎಷ್ಟು ಕಾರ್ಯತಂತ್ರಗಳನ್ನು ರೂಪಿಸ್ತಾವೆ, ಏನೇ ಮಾಡಿದ್ರು ಕೂಡ ಅಂತಿಮವಾಗಿ ಇದು ಕೋರ್ಟ್ ಅಲ್ಲಿ ತೀರ್ಮಾನ ಆಗ್ಬೇಕು, ಕೋರ್ಟ್ ಹೇಳ್ಬೇಕು ಅನ್ನುವಂತ ಒಂದು ನಿರ್ಧಾರಕ್ಕೆ ಬರ್ತಾರೆ. ಚುನಾವಣಾ ಆಯೋಗವೂ ಕೂಡ ಆ ಕೋರ್ಟ್ಗೆ ಹೋಗಿ ಇದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇರುವಂತದ್ದು. ನ್ಯಾಯಾಂಗದ ಪಾತ್ರ ಬಹಳ ಮುಖ್ಯ ಅಂತ ನನಗನ್ಸತ್ತೆ ಈ ಹಂತದಲ್ಲಿ. ನ್ಯಾಯಾಂಗ ಒಂದು ಸಂವಿಧಾನದ ಆಶಯವನ್ನ ಕಾಪಾಡುವಂತ ಒಂದು ಕೆಲಸವನ್ನ ನ್ಯಾಯಾಂಗ ಮಾಡ್ಬೇಕಾಗತ್ತೆ. ಆ ಹಿನ್ನೆಲೆ ಒಳಗಡೆ ಏನು ಸಂವಿಧಾನದಲ್ಲಿ ಹೇಳಿದೆ, ಯಾವುದೇ ಒಂದು ಸ್ಥಳೀಯ ಸಂಸ್ಥೆಯ ಚುನಾವಣೆ ಅದರ ಅವಧಿ ಮುಗಿಯೋದಕ್ಕೆ ಮುಂಚೆ ಚುನಾವಣೆ ನಡೆದು ಮತ್ತೊಂದು ಸಮಿತಿ ಅಥವಾ ಮತ್ತೊಂದು ಒಂದು ಕಮಿಟಿ ಬರ್ಬೇಕಾಗತ್ತೆ ಅನ್ನುವಂಥದ್ದು, ಅದನ್ನ ಮಾಡುವಂತ ಕೆಲಸವನ್ನ ಕಡ್ಡಾಯವಾಗಿ ಮಾಡ್ಲೇಬೇಕು ಅನ್ನುವಂತ ಒಂದು ಸೂಚನೆಯನ್ನ ನ್ಯಾಯಾಲಯ ಕೊಟ್ರೆ ಈ ರೀತಿಯ ವಿಳಂಬ ಧೋರಣೆ ಅನುಸರಿಸುವಂತದ್ದು, ವಿನಾಕಾರಣ ಮೀಸಲಾತಿ ಅಥವಾ ಕ್ಷೇತ್ರ ಮರುವಿಂಗಡಣೆ ಲೆಕ್ಕಾಚಾರ ಹೇಳುವಂತದ್ದು ತಪ್ಪತ್ತೆ ಅನ್ನುವಂಥದ್ದು ಅನ್ಸತ್ತೆ ನನಗೆ.
ಹೌದು. ಹೌದು. ಹೌದು.
ಯಾಕಂದ್ರೆ ಈ ಕಳೆದ ಬಾರಿ ಡಿಲಿಮಿಟೇಷನ್ ಮತ್ತೆ ಕ್ಷೇತ್ರ ಮರುವಿಂಗಡಣೆಯ ವಿಚಾರ ಬಂದಾಗ ಇದು ಚುನಾವಣಾ ಆಯೋಗದ ವ್ಯಾಪ್ತಿಯಲ್ಲಿ ಬರುವಂತದ್ದು. ಚುನಾವಣಾ ಆಯೋಗವೇ ಕ್ಷೇತ್ರ ಮರುವಿಂಗಡಣೆ ಮಾಡಿ ಮೀಸಲಾತಿಯನ್ನು ಕೂಡ ನಿರ್ಧಾರ ಮಾಡಬೇಕು ಅನ್ನುವಂತ ಒಂದು ನಿಯಮ ಇತ್ತು. ಅದನ್ನ ಸರ್ಕಾರ ಚುನಾವಣಾ ಆಯೋಗದ ವ್ಯಾಪ್ತಿಯಲ್ಲಿ ಇದ್ರೆ ತನ್ನ ಅಧಿಕಾರ ತಪ್ಪತ್ತೆ, ತಾನೇನ್ ಮಾಡ್ಬೇಕಂತ ಬಯಸತ್ತೆ ಅದು ತಪ್ಪತ್ತೆ ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರ ಅದನ್ನ ತಮ್ಮ ವ್ಯಾಪ್ತಿಗೆ ತಗೊಂಡು ಕ್ಷೇತ್ರ ಮರುವಿಂಗಡಣೆಯನ್ನು ತಾವೇ ಮಾಡೋದು, ಮೀಸಲಾತಿಯ ಪಟ್ಟಿಯನ್ನು ತಾವೇ ಸಿದ್ಧ ಮಾಡೋದು, ಎಲ್ಲವನ್ನು ತಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಳ್ಳೋಕೆ ಎಲ್ಲ ತಮ್ಮ ವ್ಯಾಪ್ತಿಗೆ ತಗೊಂಡಿರೋದ್ರಿಂದ ಇಲ್ಲಿ ಸಂವಿಧಾನವನ್ನ ತಾವೇ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ.
ಹೌದು. ಹೌದು. ಹೌದು.
ಹಿಂಗಾಗಿ ಈ ವಿಚಾರದಲ್ಲಿ ಕೋರ್ಟು ಮುದ್ದತುಗಳನ್ನ ಹಾಕೋದು ಅಥವಾ ಸರ್ಕಾರ ಹೇಳಿದಂಗೆ ಅವ್ರು ಅದನ್ನ ಕೇಳ್ತಾ ಕಾಲಹರಣ ಮಾಡುವಂಥದ್ದು, ಕೋರ್ಟ್ ಅದನ್ನ ಅವ್ರು ಹೇಳಿದ್ದನ್ನೇ ಕೇಳ್ಕೊಂಡು ಹೋಗುವಂತದ್ದು ಮಾಡೋ ಬದಲು ಸಂವಿಧಾನ ಏನ್ ಹೇಳುತ್ತೆ, ಸಂವಿಧಾನದ ಆಶಯ ಏನಿದೆ ಅದನ್ನ ನೀವು ಪಾಲನೆ ಮಾಡಿ ಅನ್ನುವಂತ ಒಂದು ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿದ್ರೆ ಮಾತ್ರ ಇಂತಹ ಒಂದು ಧೋರಣೆಗಳಿಗೆ ಮತ್ತು ಸಂವಿಧಾನ ರಕ್ಷಣೆಗೆ ಅವಕಾಶ ಸಿಗತ್ತೆ ಅಂತ ಹೇಳ್ಬೋದು ಅನಿಲ್.
ಹೌದು. ಹೌದು, ಖಂಡಿತವಾಗಿಯೂ ಕೂಡ. ಯಾಕಂತ ಹೇಳಿದ್ರೆ ರಾಜಕಾರಣಿಗಳು ಎಷ್ಟೇ ಒಂದು ಸಂವಿಧಾನ ರಕ್ಷಣೆ ಮಾಡ್ತೇನೆ ಅಂತ ಹೇಳಿದ್ರು ಕೂಡ ಅದು ಫೈನಲಿ ನಮಗೆ ಸಂವಿಧಾನ ಉಳಿಸ್ಕೊಡುವಂಥದ್ದು ಸುಪ್ರೀಂ ಕೋರ್ಟ್ ಅಥವಾ ಕೋರ್ಟ್ ಇರುವಂತದ್ದು, ನ್ಯಾಯಾಂಗ ವ್ಯವಸ್ಥೆ. ಹೀಗಾಗಿ ದೇಶದ ಒಂದು 60, ನನಗೆ ಇರುವ ಮಾಹಿತಿ ಪ್ರಕಾರ ದೇಶದ 61% ಸ್ಥಳೀಯ ಸಂಸ್ಥೆಗಳಿಗೆ ಈವರೆಗಿನೂ ಕೂಡ ಚುನಾವಣೆ ನಡೆದಿಲ್ಲ, ಕಾಲ ಕಾಲಕ್ಕೆ ನಡೀತಾ ಇಲ್ಲ. ಅದೇ ರೀತಿ ರಾಜ್ಯದಲ್ಲಿ ನೋಡಿದರೆ 71% ಅಂದ್ರೆ ದೇಶಕ್ಕಿಂತ ಒಂದಿಷ್ಟು ಹೆಚ್ಚಿನ ಒಂದು ಪರ್ಸೆಂಟೇಜ್ ನಮ್ಮ ಸ್ಥಳೀಯ ಸಂಸ್ಥೆಗಳು ಆಗದಿರುವಂತದ್ದು. ಏನಿಗೆ ಸರ್ ಏನಂತ ಹೇಳಿದ್ರೆ ಈ ರೀತಿಯಾಗಿ ಏನು ಒಂದು ಈ ಸ್ಥಳೀಯ ಸಂಸ್ಥೆಗಳ ಏನು ಕ್ಷೇತ್ರಗಳ ಮರು ವಿಂಗಡಣೆ ಆಗಿರ್ಬೋದು ಮತ್ತು ಮೀಸಲಾತಿಯನ್ನು ಕೂಡ ಕೊಟ್ಟಿತ್ತು. ಆದ್ರೆ ಮೀಸಲಾತಿಯನ್ನ ಪ್ರಕಟಣೆ ಮಾಡೋದಕ್ಕಾಗಿ ಈಗಾಗಲೇ ರಾಜ್ಯ ಸರ್ಕಾರ ಕೊಟ್ಟಿರುವಂತಹ ಅಫಿಡೇವಿಟ್, ಅದರಿಂದಾಗಿ ಚುನಾವಣೆ ಮುಂದಕ್ಕೆ ಹೋಗ್ತಾ ಇದೆ ಅಂತ ಮಾಹಿತಿ ಇದೆ. ಮತ್ತೆ 2021ರಲ್ಲಿ ಜನಗಣತಿ ನಡಿಬೇಕಾಗಿತ್ತು ನಮ್ಮ ದೇಶದ್ದು, ಕೋವಿಡ್ ಕಾರಣದಿಂದಾಗಿ ಅದು ನಡೆದಿಲ್ಲ. ಮತ್ತೆ ಈಗೇನ್ ಕೋವಿಡ್ ಈ ಜನಗಣತಿಯನ್ನ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಎಲ್ಲ ಒಂದ್ ಕಡೆ ನೋಡಿದ್ರೆ ದೇಶದ 61% ಅಂತ ಹೇಳಿದ್ರೆ ಬಹುತೇಕ ರಾಜ್ಯಗಳಲ್ಲಿ ಬಿಜೆಪಿ ಕೂಡ ಆಡಳಿತದಲ್ಲಿ ಇರುವಂತದ್ದು. ಹೀಗಾಗಿ ಈ ಜನಗಣತಿ ಶುರುವಾದ್ರೆ ಮತ್ತೆ ಕ್ಷೇತ್ರ ಪುನರ್ವಿಂಗಡಣೆ ಒಂದು ಸಮಸ್ಯೆ ಬರ್ತದೆ. ಯಾಕಂತ ಎಷ್ಟು ಜನಸಂಖ್ಯೆಗೆ ಆಧಾರವಾಗಿ ಮಾಡ್ಬೇಕನ್ನೋದು, ಮತ್ತೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮುಂದಕ್ಕೆ ಹೋಗ್ತದೆ ಅಲ್ವಾ ಸರ್? ಇದಕ್ಕೆ ಯಾವ ರೀತಿಯಾಗಿ ಕಾನೂನಾತ್ಮಕವಾಗಿರ್ಬೋದು, ಅದಕ್ಕೆ ಯಾವ ರೀತಿಯಂತ ಪರಿಹಾರ, ಇದಕ್ಕೆ ಏನು ಪರಿಹಾರನೇ ಇಲ್ವಾ, ಏನಾಗ್ಬೋದು ಸರ್ ಇದಕ್ಕೆ ಸಂಕೇತ್ ಸರ್?
ಮೊದಲನೇ ನನ್ನ ಅಭಿಪ್ರಾಯದಲ್ಲಿ ಸಂವಿಧಾನಾತ್ಮಕವಾದ ಒಂದು ತಿದ್ದುಪಡಿ ಆಗ್ಲೇಬೇಕು.
Yes sir, yes sir.
ಅಂದ್ರೆ ಇಷ್ಟು ದಿನದಲ್ಲಿ ಎಲ್ಲ ಎಕ್ಸರ್ಸೈಸ್ ಮುಗಿಬೇಕು ಅನ್ನೋದ್ರ ಬಗ್ಗೆ, ಪ್ಲಸ್ ಅದ್ರ ಇಲೆಕ್ಷನ್ ಯಾವುದೇ ರೀತಿಯಿಂದ ಮುಂದೂಡ್ಲೇಬಾರ್ದು ಅನ್ನೋದ್ರ ಬಗ್ಗೆ, ಮತ್ತೆ ಕೋರ್ಟ್ ನಲ್ಲಿ ಕೆಲವೊಂದು ಅನಾವಶ್ಯಕವಾಗಿ ಪ್ರಶ್ನಿಸೋದೇನಿದೆ ಅವಕ್ಕೆಲ್ಲ ಅವಕಾಶ ಕೊಡದೇ ಇರೋದಾಗ್ಲಿ, ಅಕಸ್ಮಾತ್ ಕೋರ್ಟ್ ನಲ್ಲಿ ಪ್ರಶ್ನಿಸಿದ್ರು ಕೂಡ ಕೋರ್ಟ್ ಇಷ್ಟೇ ದಿನದಲ್ಲಿ ಅದನ್ನ ತೀರ್ಮಾನ ಮಾಡ್ಬೇಕು ಅನ್ನೋದಾಗ್ಲಿ, ಇವೆಲ್ಲಾ ವಿಚಾರಗಳಿಂದ ಆದ್ರೆ ಮಾತ್ರ ಈ ಒಂದು ಸಂವಿಧಾನಾತ್ಮಕ ಆಶಯಗಳು ಏನಿದಾವೆ ಅದು ಒಂದು ಕಾರ್ಯರೂಪಕ್ಕೆ ತರೋದಕ್ಕೆ ಅನುಕೂಲ ಆಗುತ್ತೆ.
ಹೌದು. ಹೌದು ಹೌದು
ಈ ಸಂವಿಧಾನಕ್ಕೆ ಬೆಲೆ ಕೊಡೋದು ಅಂತಂದ್ರೆ ಜನರ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ಟಂಗೆ.
ಹೌದು
ಜನಾಭಿಪ್ರಾಯವೇ ಸಂವಿಧಾನ, ಜನಾಭಿಪ್ರಾಯವೇ ಸರ್ಕಾರ. We the people of India ಅಂತಂದ್ರೆ ಏನು, ನಾವಾಗಿ ನಮಗಾಗಿ ಮಾಡಿಕೊಟ್ಟಂತ ಸಂವಿಧಾನ ಅದು.
ಹೌದು
ಅಂದ್ರೆ ಇವ್ರು ಮಾಡೋ ಅಪಚಾರ ಏನಿದೆ, ಜನರಿಗೆ ಮಾಡುವ ಅಪಚಾರ, ಸಂವಿಧಾನಕ್ಕೆ ಮಾಡುವ ಅಪಚಾರ ಅಂತ ನಾವೇನ್ ಹೇಳ್ತಾ ಇದ್ದೇವೆ, ಇದರಿಂದ ಜನರ ಅಧಿಕಾರವನ್ನು ಮೊಟಕುಗೊಳಿಸ್ತಾ ಇದ್ದಾರೆ, ಜನರ ಹಕ್ಕು ಪ್ರತಿಪಾದನೆಯಲ್ಲಿ ಅದರಲ್ಲಿ ಮೊಟಕುಗೊಳ್ತಾ ಇದೆ, ಹಾಗೂ ಜನರಿಗೆ ಸಲ್ಲಬೇಕಾಗಿದ್ದು ಸಲ್ಲದೇ ಇದ್ದಲ್ಲಿ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ.
ಹೌದು
ಇವೆಲ್ಲ ನಿಟ್ಟಿನಲ್ಲಿ ಸಂವಿಧಾನಾತ್ಮಕ ಒಂದು ಅಮೆಂಡ್ಮೆಂಟ್ ಬೇಕೇ ಬೇಕು.
ಹೌದು
ಅಕಸ್ಮಾತ್ ಆಗಿ ಅಮೆಂಡ್ಮೆಂಟ್ ಮಾಡದೇ ಇದ್ರು ಕೂಡ, ಆ ವಿಚಾರದಲ್ಲಿ ಒಮ್ಮತ ಇಲ್ಲದೆ ಇದ್ರು ಕೂಡ, ಕೋರ್ಟ್ನು ಕೂಡ ಈ ಕೆಲವೊಂದು ಸಂದರ್ಭದಲ್ಲಿ ಗೈಡ್ಲೈನ್ಸ್ ಯಾವ ರೀತಿ ಫ್ರೇಮ್ ಮಾಡುತ್ತೆ ಆ ರೀತಿ ಫ್ರೇಮ್ ಮಾಡಬೇಕು. ಯಾಕಂದ್ರೆ ಸಂವಿಧಾನಾತ್ಮಕ ಆಶಯಗಳಿಗೆ ಸ್ಪಂದಿಸೋ ರೀತಿಯಲ್ಲಿ, ಪ್ರತಿಕ್ರಿಯಿಸೋ ರೀತಿಯಲ್ಲಿ, ಅಥವಾ ಅದನ್ನ ಆಶಯಗಳನ್ನ ಕಾಪಾಡುವ ದೃಷ್ಟಿಯಲ್ಲಿ ಕೋರ್ಟ್ನು ಕೂಡ it can law lay down a law, ಅಂದ್ರೆ ಅದರಲ್ಲಿ ಗೈಡ್ಲೈನ್ಸ್ ಅನ್ನ ಫಿಕ್ಸ್ ಮಾಡಿ ಲಾ ಫ್ರೇಮ್ ಮಾಡಬಹುದು.
ಹೌದು.
ಆದಾಗ್ಯೂ ಕೂಡ ಈವರೆಗೆ ಕೋರ್ಟ್ ಈ ಹಂತದಲ್ಲಿ ಯಾವುದೇ ಗೈಡ್ಲೈನ್ ಫ್ರೇಮ್ ಮಾಡದೇ ಇದ್ದದ್ದನ್ನ ನಾವೇನ್ ನೋಡ್ತಾ ಇದ್ದೇವೆ, ಅಲ್ಲಿ ಕೋರ್ಟ್ನು ಕೂಡ ಈ ಕಡೆಗೆ ಗಮನ ಹರಿಸಿಲ್ಲ ಅಥವಾ ಗಂಭೀರವಾಗಿ ಈ ವಿಚಾರವನ್ನ ತೆಗೆದುಕೊಂಡಿಲ್ಲ ಅಂತ ಏನೋ ಒಂದ್ ಕಡೆಗೆ ಅನಿಸ್ತಾ ಇದ್ರು ಕೂಡ, ಇನ್ನಾದ್ರೂ ಕೋರ್ಟ್ ಅದರ ಪರಿಗಣನೆಗೆ ತೆಗೆದುಕೋಬಹುದು.
ಎಸ್
ಎಷ್ಟೋ ಸಲ ಕೋರ್ಟ್ ಕಂಟೆಂಪ್ಟ್ ಇಶ್ಯೂ ಮಾಡ್ತೀವಿ ಅಂತ ಹೇಳಿರ್ತಾರೆ, ನಮ್ಗೆ ಗೊತ್ತಿದೆ, ಮಾಹಿತಿ ಇದೆ ಅದ್ರ ಬಗ್ಗೆ.
ಹೌದು.
ಆದ್ರೂ ಕೂಡ ಒಂದು 4 ಜನರನ್ನ ಒಳಗ್ ಕಳಿಸ್ಬಿಡ್ಬೇಕು ನನ್ನ ಅಭಿಪ್ರಾಯದಲ್ಲಿ, ಕಂಟೆಂಪ್ಟ್ ಇಶ್ಯೂ ಮಾಡಿ. ಆವಾಗ ಏನಾಗುತ್ತೆ, ಸರಿ ಆಗುತ್ತೆ ಎಲ್ಲ.
ಎಸ್, ಹೌದು
ಅಂದ್ರೆ ಕೋರ್ಟಿಗೆ ಮರ್ಯಾದೆ ಕೊಡ್ಲಿ ಅಂತೆಲ್ಲ ನಾನು ಹೇಳ್ತಾ ಇರೋದು, ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟಾದ್ರೂ ಕೋರ್ಟಿನ ಹೆದರಿಕೆಗಾದ್ರೂ ಆ ನಿಟ್ಟಿನಲ್ಲಿ ಜಾರಿಗೆ ಬರ್ಬೋದು, ಜನರಿಗೆ ತಮ್ಮ ಹಕ್ಕು ಸಿಗಬಹುದು ಅಂತ ನನ್ನ ಅಭಿಪ್ರಾಯ.
ಹೌದು, ಸಂವಿಧಾನ ನಿಜವಾಗ್ಲೂ. ಹೌದು ಹೌದು ಸರ್. ಯಾಕಂತ ಹೇಳಿದ್ರೆ ಈಗ ಅದೇ ರೀತಿ ಆಗ್ತದೆ, ಒಂದಿಷ್ಟು ಶಿಕ್ಷೆ ಆದಾಗಲೇ ಬುದ್ಧಿ ಬರುವಂತದ್ದು. ಶಂಕರ್ ಬಾಬಾಜಿ, ಕೊನೆಯದಾಗಿ ನೀವು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ.
ಸಾಮೋಪಾಯ ಒಂದು ವಿಚಾರ ಹೇಳ್ಬಿಡ್ತೇನೆ.
ಹಾ ಸರ್, ಹಾ
ಯಾವಾಗ ಸಾಮೋಪಾಯ ವರ್ಕ್ ಆಗಲ್ವೋ ದಂಡೋಪಾಯ ಬೇಕು.
ವರ್ಕ್ ಆಗೋದು. ಹೌದು
ಈ ಸಂದರ್ಭದಲ್ಲೂ ಕೂಡ ಅದು ಅವಶ್ಯಕತೆ ಇದೆ ಅಂತ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ.
ಹೌದು ಸರ್, ಹೌದು ಸರ್, ಖಂಡಿತವಾಗಿ ಕೂಡ. ಶಂಕರ್ ಬಾಬು, ಕೊನೆಯದಾಗಿ ನೀವು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಈಗ ಸರ್ಕಾರದ ಮೇಲೆ ಜವಾಬ್ದಾರಿ ಏನಿರುವಂತದ್ದು, ಮತ್ತೆ ಇದು ಈ ಸ್ಥಳೀಯ ಸಂಸ್ಥೆಗಳನ್ನ ಸುಮ್ಮನೆ ಇಟ್ಕೊಂಡಿರುವಂತದ್ದು ಅಂತೇಳಿ ಏನ್ ಮಾಡ್ಬೇಕು, ಏನ್ ಆಗ್ಬೇಕು ಈಗ ಸರ್ಕಾರದಿಂದ?
ಅನಿಲ್, ಈಗಾಗ್ಲೇ ಅದೇ ಸಂಕೇತ್ ಸರ್ ಹೇಳ್ದಂಗೆ ಇಲ್ಲಿ ಕೋರ್ಟೇ ಅಂತಿಮ ತೀರ್ಪು ಮಾಡೋದು ಅಥವಾ ಅವ್ರ ಕೋರ್ಟ್ನಿಂದನೇ ಆದೇಶ ಬರುವವರೆಗೂ ಸರ್ಕಾರಗಳು ಏನು ಮಾಡದ ಸ್ಥಿತಿಯಲ್ಲಿ ಇರೋದ್ರಿಂದ, ಅದಕ್ಕೆ ಕಾಲಹರಣ ಮಾಡೋದಕ್ಕೆ ಸರ್ಕಾರಗಳು ಈ ರೀತಿಯ ನೆಪಗಳನ್ನ ನೋಡ್ತಾ ಇರೋದ್ರಿಂದ ಇಲ್ಲಿ ಕೋರ್ಟ್ ಜವಾಬ್ದಾರಿಯಿಂದ ಸರ್ಕಾರಕ್ಕೆ ಸೂಚನೆ ಕೊಡುವಂತದ್ದಾಗಿರ್ಬೋದು. ಯಾಕಂದ್ರೆ ಈಗಾಗಲೇ ಕಂಟೆಂಪ್ಟ್ ಆಫ್ ಕೋರ್ಟ್ ಕೂಡ ಆಗಿ ಕೋರ್ಟ್ ಸರ್ಕಾರಕ್ಕೆ ದಂಡ ಕೂಡ ವಿಧಿಸಿರುವಂತದ್ದಿದೆ. ಬಟ್ ಆದ್ರೆ ಅದನ್ನೂ ಮೀರಿ ಇವರು ದಂಡ ಕಟ್ಟಿ ಬೇರೆ ಕಾರಣಗಳನ್ನ ಹೇಳಿರುವಂತ ಉದಾಹರಣೆ ಕೂಡ ಇರುವಂತದ್ದು.
ಹೌದು.
ಹೀಗಾಗಿ ಈಗ ತಕ್ಷಣಕ್ಕೆ ಸರ್ಕಾರ ಮಾಡಬೇಕಾಗಿರುವಂತದ್ದು ಏನು, ಡಿಲಿಮಿಟೇಷನ್ ಆಗಿರ್ಬೋದು ಅಥವಾ ಮೀಸಲಾತಿ ವಿಚಾರದಲ್ಲಿ ಏನು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ, ಅದನ್ನ ಸರ್ಕಾರ ಇದುವರೆಗೂ ಏನ್ ಮಾಡಿದೆ, ಮೀಸಲಾತಿ ಆಗಿರ್ಬೋದು ಅಥವಾ ಡಿಲಿಮಿಟೇಷನ್ ಆಗಿರ್ಬೋದು, ಏನೇನು ಕ್ರಮಗಳನ್ನ ಕೈಗೊಂಡಿದೆ ಅದನ್ನ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಿ ಚುನಾವಣಾ ಆಯೋಗಕ್ಕೆ ತಕ್ಷಣಕ್ಕೆ ಚುನಾವಣೆ ನಡೆಸೋದಕ್ಕೆ ಅನುಮತಿ ಕೊಡಬಹುದು ಅಂತ ಸರ್ಕಾರನೇ ಮುಂದಡಿ ಇಟ್ಟರೆ ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ.
ಮೀಸಲಾತಿ.
ಇತ್ತೀಚಿನ ಈಗ 2-3 ದಿನಗಳ ಒಂದು ಬೆಳವಣಿಗೆಗಳನ್ನು ನೋಡಿದಾಗ ರಾಜ್ಯ ಸರ್ಕಾರ ಆ ನಿಟ್ಟಿನಲ್ಲಿ ಒಂದು ಆಲೋಚನೆ ಮಾಡ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಯಾಕಂದ್ರೆ ಉಪಮುಖ್ಯಮಂತ್ರಿಗಳು ಚುನಾವಣೆಗೆ ಸಿದ್ಧರಾಗಿ, ಸ್ಥಳೀಯ ಸಂಸ್ಥೆಗೆ ಚುನಾವಣೆಗೆ ಸಿದ್ಧರಾಗಿ ಅನ್ನುವಂತ ಒಂದು ಮಾತುಗಳನ್ನ ಅವರ ಪಕ್ಷದ ಸಭೆಗಳಲ್ಲಿ ಹೇಳಿರುವಂತದ್ದು ನೋಡಿದೀವಿ.
ಓಕೆ ಓಕೆ, ಸರಿ
ಹಿಂಗಾಗಿ ಸರ್ಕಾರ ಮನಸ್ಸು ಮಾಡಿದ್ರೆ ಇದ್ಯಾವುದು ದೊಡ್ಡದಲ್ಲ. ಯಾಕಂದ್ರೆ ಸರ್ಕಾರ ಆಳುವವರು ಇದಕ್ಕೆ ತೀರ್ಮಾನ ಬೇಗ ತೆಗೆದುಕೊಂಡ್ಬಿಟ್ರೆ ಅವರು ಸಕಾರಾತ್ಮಕವಾಗಿ ತಮ್ಮ ಕಾರ್ಯಕರ್ತರಿಗೆ, ತಮ್ಮ ಪಕ್ಷದ ಕೆಳ ಹಂತದಲ್ಲಿ ಕೆಲಸ ಮಾಡುವಂತವ್ರಿಗೆ ಅಧಿಕಾರ ಕೊಡಬೇಕು, ಅವಕಾಶಗಳನ್ನ ಕೊಡಬೇಕು ಅನ್ನುವಂತ ತೀರ್ಮಾನ ಮಾಡಿದ್ರೆ ಇಲ್ಲಿ ಯಾವುದು ಸಂವಿಧಾನದ ಉಲ್ಲಂಘನೆನೂ ಆಗೋದಿಲ್ಲ ಅಥವಾ ಬೇರೆ ರೀತಿಯ ಸಮಸ್ಯೆಗಳು ಉದ್ಭವ ಆಗೋದಿಲ್ಲ.
ಸರಿ ಸರಿ ಸರಿ, ಓಕೆ,
ಆ ನಿಟ್ಟಿನಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ರಾಜಕೀಯ ಪಕ್ಷಗಳ ಏನು ಸರ್ಕಾರ ನಡೆಸುವಂತವ್ರು ಇದ್ದಾರೆ, ಶಾಸಕರಿದ್ದಾರೆ, ಅವರು ಒಂದು ದಿಟ್ಟ ನಿಲುವು ತೆಗೆದುಕೊಂಡು ಈ ಸಂವಿಧಾನದ ಆಶಯಗಳನ್ನು ಉಳಿಸುವಂತ ಒಂದು ಪ್ರಯತ್ನ ಮಾಡಬೇಕು ಅನ್ನುವಂತ ಒಂದು ಈ ಸಂದರ್ಭದಲ್ಲಿ ಆಗ್ಬೇಕಾಗಿದೆ ಅನಿಲ್.
ಸರಿ, ಹಾ, ಓಕೆ, ತೀರ್ಮಾನ ಎಸ್ ಎಸ್ ಎಸ್, ಆಯ್ತು. ಅದೇ ರೀತಿ ಅದೇ ಸಂಕೇತ್ ಸರ್, ಈ ಒಂದು ಸಮಸ್ಯೆಗೆ ಪರಿಹಾರ ಏನು ಕೊನೆಯದಾಗಿ ಹೇಳೋದಾದ್ರೆ ನೀವು?
ಜನಾಂದೋಲನ ಅನ್ನೋದೇನಿದೆ ಅದು ಒಂದೇ ಪರಿಹಾರ.
Yes sir. Yes sir.
ಜನ ರೊಚ್ಚಿಗೇಳಬೇಕು, ಜನ ಬೀದಿಗಿಳಿಬೇಕು, ಹೋರಾಟ ಮಾಡಬೇಕು, ತಮ್ಮ ಹಕ್ಕಿಗಾಗಿ ಪ್ರತಿಪಾದನೆ ಮಾಡಬೇಕು.
ಖಂಡಿತವಾಗಿ ಅದು ಇದೆ. ಹೌದು ಸರ್, ಹೌದು.
ಅದು ಮಾತ್ರ ಅವಾಗ ಜನರಿಂದ ಕ್ರಾಂತಿ ಆಗಬೇಕು. ಕ್ರಾಂತಿ ಮಾತ್ರ ಅವಾಗ ಇವರು ಬದಲಾವಣೆ ಆಗ್ತದೆ.
ಹೌದು ಸರ್.
ಇಲ್ಲ ಅಂತಂದ್ರೆ ಇದು ಈ ರೀತಿ ಕಂಟಿನ್ಯೂ ಆಗ್ತಾ ಇರ್ತದೆ. ಕೋರ್ಟ್ನಿಂದ ಚೀಮಾರೆ ಹಾಕಿಸ್ಕೊಂಡ್ರು ಕೂಡ ಎಷ್ಟೋ ಸರ್ಕಾರಗಳು ಇವತ್ತಿಗೆ ಬದಲಾವಣೆಗಳಾಗಿಲ್ಲ ಈ ತಮ್ಮ ನಡೆನುಡಿ.
ಹೌದು
ಈ ಜನರಿಗೆ ಅಧಿಕಾರ ಕೊಡೋದು ಬಂದಾಗ ಈ ರೀತಿ ಸಮಸ್ಯೆ ಆಗ್ತದೆ. ತಾವು ಅಧಿಕಾರ ಪಡೆದುಕೋಬೇಕಾದಾಗ ಇಮಿಡಿಯೇಟ್ ಅಮೆಂಡ್ಮೆಂಟ್ ಪಾಸ್ ಆಗ್ತವೆ. ಅವ್ರ ಬಿಲ್ ವೇತನ ಹೆಚ್ಚಿಗೆ ಮಾಡ್ಕೋಬೇಕಾದಾಗ ಇಮಿಡಿಯೇಟ್ ಪಾಸ್ ಆಗ್ತವೆ.
ಹೌದು ಹೌದು.
ಜನರಿಗೆ ಅಧಿಕಾರ ಕೊಡ್ಬೇಕಾದಾಗ ಇವೆಲ್ಲ ಸಮಸ್ಯೆ ಬರ್ತವೆ. ಜನಾಂದೋಲನ ಅಥವಾ ಕೋರ್ಟ್ ಕಠಿಣ ನಿಲುವು ತೆಗೆದುಕೊಳ್ಳೋದು ಮಾತ್ರ ಇದಕ್ಕೆ ಒಂದು ಪರಿಹಾರ ಅಂತ ನಮ್ಮ ಅಭಿಪ್ರಾಯ.
ಎಸ್ ಸರ್, ಖಂಡಿತವಾಗಿಯೂ ಕೂಡ. ಯಾಕಂತ ಹೇಳಿದ್ರೆ ಯಾವಾಗ ಕೋರ್ಟ್ ಅಥವಾ ಬೇರೆ ಬೇರೆ ಈ ರಾಜಕೀಯ ವ್ಯಕ್ತಿಗಳು ಒಂದು ಅಧಿಕಾರವನ್ನು ತಾವೇ ಇಟ್ಕೊಳ್ಳೋದಕ್ಕೆ ನೋಡ್ತಾರೆ, ಅವಾಗ ಸಹಜವಾಗಿನೇ ಒಂದು ಜನಾಂದೋಲನ ಆಗ್ಲೇಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಅವಕಾಶ ಕೊಡದೇನೆ ಜನಪ್ರತಿನಿಧಿಗಳಿರ್ಬೋದು ಅಥವಾ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ಅದಕ್ಕೆ ಒಂದು ಅವಕಾಶವನ್ನ ಕೊಡದೇನೆ ನಮ್ಮ ಸಂವಿಧಾನ ಎಷ್ಟು ಸುಂದರವಾಗಿದೆ, ಎಷ್ಟು ಅರ್ಥಗರ್ಭಿತವಾಗಿದೆ, ಅದನ್ನ ಅಳವಡಿಸಿಕೊಂಡು ಅದನ್ನ ಬರೀ ಫ್ಯಾಷನ್ ಆಗಿ ಇಟ್ಕೊಳ್ಳೋದ್ರ ಬದಲಾಗಿ ಅದನ್ನ ಅಳವಡಿಸಿಕೊಂಡು ಅದರಿಂದ ಜನರ ಒಂದು ಸಹಾಯವನ್ನ ಮಾಡ್ಲಿ ಎಂಬಂತ ಆಶಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಗಳು, ಅದೇ ರೀತಿಯಾಗಿ ರಾಜಕೀಯ ವಿಶ್ಲೇಷಕರಾಗಿರುವಂತಹ ಸಂಕೇತ್ ಎಣಗಿ ಸರ್, ನಿಮಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಹಿರಿಯ ಪತ್ರಕರ್ತರಾಗಿರುವಂತಹ ಶಂಕರ್ ಪಾಗೋಜಿಯವರು ಕೂಡ ತಮ್ಮೊಂದಿಗೆ ಇಷ್ಟೊತ್ತುವರೆಗೂ ಕೂಡ ಬಹಳಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಶಂಕರ್ ಪಾಗೋಜಿಯವರು, ನಿಮಗೂ ಕೂಡ the federal ಕರ್ನಾಟಕ ವತಿಯಿಂದ ಧನ್ಯವಾದಗಳು. Yes sir, thank you sir. Thank you.
ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.